ಕುಂಜಾರುಗಿರಿಯ ಬಳಿ ಇರುವಂತಹ ಪಾಜಕ ಕ್ಷೇತ್ರ, ಶ್ರೀ ಮಧ್ವಾಚಾರ್ಯರು ಹುಟ್ಟಿ ಬೆಳೆದಂತಹ ಜಾಗ. ಅಲ್ಲಿಯ ಕಾಣಿಕವನ್ನು ಕಾಣೋಣ. ಇದುವೇ ಮಣಿಮಂತ ಗೋಪುರ. ಶ್ರೀ ಮಧ್ವಾಚಾರ್ಯರ ಬಾಲ್ಯದ ದಿನಗಳ ಸ್ಮಾರಕಾರ್ಥವಾಗಿ ಕಲ್ಲಿನಿಂದ ನಿರ್ಮಿಸಲಾಗಿದೆ. ಕುಂಜಾರುಗಿರಿ ದುರ್ಗದ ಬೆಟ್ಟದ ಪೂರ್ವ ಭಾಗದಲ್ಲಿ ನೆಲಮಟ್ಟದ ಒಂದು ಶಿಲೆಯಿಂದ ಶ್ರೀ ಮಧ್ವಾಚಾರ್ಯರು ಬಾಲಕನಾಗಿರುವಾಗ ದಿನಾಲೂ ಈ ಬೆಟ್ಟಕ್ಕೆ ಹೋಗಿ ತಾಯಿ ದುರ್ಗಮಾತೆಯನ್ನು ಆರಾಧಿಸುವ ಕ್ರಮವಾಗಿತ್ತು. ಹೀಗಿರುವಾಗ ಒಂದು ದಿನ ವಾಸುದೇವರು ದುರ್ಗಾದೇವಿ ದೇವಸ್ಥಾನದಿಂದ ತನ್ನ ಮನೆಗೆ ಮರಳಿ ಬರುವಾಗ ಮಣಿಮಂತನೆಂಬ ದೈತ್ಯ ರಾಕ್ಷಸ ಸರ್ಪದ ರೂಪದಲ್ಲಿ ಬಂದು ಬಾಲಕ ವಾಸುದೇವನನ್ನು ಕಚ್ಚಿದ. ಆಗ ಬಾಲಕ ವಾಸುದೇವನು ತನ್ನ ಕಾಲಿನಿಂದ ಆ ಸರ್ಪವನ್ನು ತುಳಿದು ಕೊಂದರು ಎಂಬ ನಂಬಿಕೆಯ ಐತಿಹಾಸಿಕ ಕತೆ ಇದೆ. ಹಾಗಾಗಿ ಇದು ಮಣಿಮಂತನ ವಧಸ್ಥಾನ ಎಂದು ಹೆಸರಿನೊಂದಿಗೆ ನಾಮಾಂಕಿತವಾಯಿತು. ಶಿರೂರು ಸ್ವಾಮೀಜಿಯವರು ದ್ರಾವಿಡ ಶೈಲಿಯಲ್ಲಿ ಇದನ್ನು ನಿರ್ಮಿಸಿರುವರು. ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ Kumar Kc 85 ಚಾನಲ್ಗೆ ಸುಸ್ವಾಗತ. ನಾನೀಗ ಪಾಜಕ ಕ್ಷೇತ್ರದಲ್ಲಿರುವಂತಹ ಮಧ್ವಾಚಾರ್ಯರ ಜನ್ಮಸ್ಥಾನಕ್ಕೆ ಬಂದಿದ್ದೇನೆ. ಅವರು ಹುಟ್ಟಿದಂಥ ಜಾಗ ಅದನ್ನೆಲ್ಲ ನೋಡೋಣ. ಶ್ರೀ ಮಧ್ವಾಚಾರ್ಯರು ಪಾಜಕ ಉಡುಪಿಯಲ್ಲಿ ಜನಿಸಿದವರು. ವಾಸುದೇವ ನಾಮಾಂಕಿತರಾದ ಇವರು ದ್ವೈತ ಮತದ ಸ್ಥಾಪಕರು. ಭಾರತದೆಲ್ಲೆಡೆ ದ್ವೈತ ಮತವನ್ನು ಪ್ರಚಾರ ಮಾಡಿದ ಕೀರ್ತಿ ಇವರು. ವಿಶೇಷವೆಂದರೆ ಇವರು 2 ಬಾರಿ ಬದರಿ ಯಾತ್ರೆ ಮಾಡಿ ವೇದವ್ಯಾಸ ರೂಪಿಯಾದಂತಹ ಪರಮಾತ್ಮನಿಂದ ವೇದಗಳನ್ನು ಕಲಿತು ಉಡುಪಿಗೆ ಹಿಂದಿರುಗರೆಂದು ಬಲ್ಲ ಮೂಲಗಳು ಹೇಳುತ್ತವೆ. ಇವರ ಅಸಾಧಾರಣ ಪ್ರತಿಭೆಯಿಂದ ತನ್ನ 12ನೇ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಮತ್ತು ವೇದಾಭ್ಯಾಸ ಮುಗಿಸಿ ಗುರು ಅಚ್ಯುತ ಪ್ರಜ್ಞ ಸನ್ಯಾಸವನ್ನು ಪಡೆದು ಪೂರ್ಣ ಪ್ರಜ್ಞರೆಂದು ಹೆಸರು ಪಡೆದರು. ಅಂತಹ ಯುಗಪುರುಷರಾದ ಮಧ್ವರು ಪೂರ್ಣಪ್ರಜ್ಞ, ಪೂರ್ಣಬೋಧ, ಆನಂದ ತೀರ್ಥ, ಅನುಮಾನ ತೀರ್ಥ, ಮಧ್ವಾಚಾರ್ಯ ಎಂಬ ಹೆಸರುಗಳಿಂದ ಪ್ರಸಿದ್ಧರಾದರು. ಇಂತಹ ಮಹಾನುಭಾವರು ಜನಿಸಿದ ಈ ಮನೆಯನ್ನು ನಾವಿಂದು ಕಾಣುತ್ತಿದ್ದೇವೆ. ನೀವೆಲ್ಲರೂ ಇಲ್ಲಿ ಕಾಣುತ್ತಿದ್ದೀರಿ ಅವರ ಮನೆಗೆ ಹೋಗುವ ಹೊರಾಂಗಣದ ಸುಂದರವಾದ ದೃಶ್ಯಗಳನ್ನು. ಕಲ್ಲ ಕಂಬಗಳಿಂದ ಸುಸಜ್ಜಿತಗೊಳಿಸಿದಂತಹ ಈ ಒಂದು ಹೊರಗಿನ ಪ್ರಾಂಗಣ ಅತ್ಯದ್ಭುತವಾಗಿದೆ. ಇದು ಅವರ ಮನೆಗೆ ಹೋಗುವಂತಹ ಹೊರಬಾಗಿಲು. ನಾನೀಗ ಒಳಗೆ ಪ್ರವೇಶ ಮಾಡ್ತಿದ್ದೇನೆ. ಸುಂದರವಾದಂತಹ ಅದ್ಭುತವಾದಂತಹ ಕಂಬಗಳಿಂದ ನಿರ್ಮಿತಗೊಂಡಿದೆ. ಆದರೆ ಇಲ್ಲಿ ಒಳಗೆ ಕತ್ತಲು, ಬೆಳಗಿನ ಜಾವ ಆದ್ದರಿಂದ ಇಲ್ಲಿ ಯಾವುದೇ ಎಲೆಕ್ಟ್ರಿಕಲ್ ಉಪಕರಣವಿಲ್ಲ. ಆದರೂ ಆ ಕತ್ತಲಲ್ಲೇ ನಾನು ಒಳಗಿನ ಪ್ರಾಂಗಣಕ್ಕೆ ಹೋಗ್ತಿದ್ದೇನೆ. ಇಲ್ಲಿ ಮೊದಲು ಇದ್ದಂತಹ ಅವರು ಆರಾಧಿಸುತ್ತಿದ್ದಂತಹ ದೇವರ ಗುಡಿ ಇದೆ. ಇಲ್ಲಿರುವಂತಹ ದೇವರ ಗುಡಿಯ ಪ್ರಾಂಗಣ ನೀವೆಲ್ಲ ಕಾಣುತ್ತಿದ್ದೀರಿ. ಇದು ಅವರು ಪೂಜಿಸುತ್ತಿದ್ದಂತಹ ತುಳಸಿ ಕಟ್ಟೆ. ದೇವಳದ ಸುತ್ತ ಗ್ರಾನೈಟ್ಗಳಿಂದ ಸುಂದರಗೊಳಿಸಿದ್ದಾರೆ. ಯಾಕಂತೇಳಿದರೆ ಹಳೆಯದಾಗಿರುವಂತಹ ಈ ಇದನ್ನು ಹೊಸ ವಿನ್ಯಾಸವಾಗಿ ಮಾರ್ಪಡಿಸಲಾಗಿದೆ. ನೀವೆಲ್ಲ ಕಾಣ್ತಿದ್ರೆ ಇದಿಲ್ಲಿ ದೇವಳದ ಅಂಗಣ, ಹಾಗೆಯೇ ಮಧ್ವಾಚಾರ್ಯರು ಹುಟ್ಟಿದಂಥ ಜಾಗ ನೀವಿಲ್ಲಿ ಕಾಣ್ತಿದ್ರಿ. ಭಾಳಷ್ಟು ಕತ್ತಲೆ ಇದೆ. ಇದು ಅವರು ಹುಟ್ಟಿದ ಜಾಗ. ಈಗೆಲ್ಲ ಸ್ವಲ್ಪ ಜೀರ್ಣೋದ್ಧಾರ ಮಾಡಿದ್ದಾರೆ ಇದನ್ನು. ಆದರೆ ಈ ಜಾಗಗಳೆಲ್ಲ ನೀವು ಏನು ಕಾಣ್ತಿದ್ದೀರಿ ಕತ್ತಲೆಯಲ್ಲಿ, ಅದೆಲ್ಲ ಅವರು ಹುಟ್ಟಿದಂಥ ಜಾಗ. ಅಲ್ಲ,
ಹೌದು, ಇದನ್ನು ಸಹ ರಿನೋವೇಷನ್ ಆಗಿದೆ ಈಗ.
ಎಲ್ಲ ರಿನೋವೇಷನ್ ಆಗಿದೆ.
ಹೌದು.
ಹಾಂ
ಹಾಲು ಮತ್ತು ಮೊಸರಿಗೆ ಮುಚ್ಚಿಟ್ಟ ಕಲ್ಲುಗಳು ಇದು. ಅವರೇ ಮುಚ್ಚಿಟ್ಟದ್ದು.
ಹಾಂ ಹಾಂ ಹಾಂ
40 ವರ್ಷ ಮಗು ಹಾಲು ಮೊಸರಿಗೆ ಮುಚ್ಚಿಟ್ಟ ಕಲ್ಲಿದು.
ಹಾಂ ಇದು ಕಲ್ಲಲ್ಲ?
ಹೌದು, ಇದು ಮತ್ತು ಅದು ಮೇಲೆ.
ಓ ಹಾಂ ಹಾಂ
ಆಗೆಲ್ಲ ಪಾದಕಲ್ಲಲ್ಲೇ ಪಾತ್ರೆ ಮಾಡೋದು.
ಹಾಂ ಪಾತ್ರೆ ಮಾಡೋದು.
ಹೌದು, ಅದರೊಳಗಡೆ ಹಾಲೆಲ್ಲ ತುಂಬಿಸಿಡೋದು. ಈಗ ಕೆಲವು ಮೇಲೆ ಕೆಲವು ಕಡೆಯಲ್ಲೆಲ್ಲ ಹಾಲಿದ್ದು ಪುನಃ ಹಾಗೆ ಉಂಟು ಪಾತ್ರೆ.
ಹಾಂ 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 ಹಾಗೆ ಉಂಟು ಪಾತ್ರೆಗಳಲ್ಲಿ.
ಹೌದು, ಆದರೆ ಆ ಥರದ ಪಾತ್ರೆ ಉಪಯೋಗ ಮಾಡ್ತಾರೆ ಪಾದಕಲ್ಲು.
ಹಾಂ ಹಾಂ ಹೌದು ಹೌದು ಹೌದು. ಹಾಂ, ಭಾಳ ಒಂದು ಕಾರಣಿಕ ಜಾಗ ಇದೆಲ್ಲ. ಇದುವೇ ವಾಸುದೇವ ತೀರ್ಥ. ಜಗದ್ಗುರು ಶ್ರೀ ಮಧ್ವಾಚಾರ್ಯರು ವಾಸುದೇವನಾಗಿದ್ದಾಗ ಕುಂಜಾರುಗಿರಿಯ ಸುತ್ತಲೂ ನಾಲ್ಕು ದಿಕ್ಕುಗಳಲ್ಲಿ ಶ್ರೀ ಪರಶುದೇವರು ತಮ್ಮ ಆಯುಧಗಳಿಂದ ನಿರ್ಮಿಸಿದ ಬಾಣಪರಶು ಧನುಗದ ತೀರ್ಥಗಳಲ್ಲಿ ಪ್ರತಿನಿತ್ಯ ಮಿಂದು ಬರುತ್ತಿದ್ದರು. ದಟ್ಟ ಕಾಡಿನಲ್ಲಿ ಒಂಟಿಯಾಗಿ ಸಾಗುವ ಮಗನನ್ನು ಕಂಡು ತಾಯಿಯು ಕಳವಳದಿಂದ, ಮಗು, ನೀನೊಬ್ಬನೇ ಪ್ರತಿನಿತ್ಯವೂ ಹೀಗೆ ದಟ್ಟ ಕಾಡಿನಲ್ಲಿ ಸಾಗುವುದು ನನಗೆ ಭಯವುಂಟು ಮಾಡುತ್ತಿದೆ ಎಂದು ನುಡಿಯಲು ಕೂಡಲೇ ಒಪ್ಪಿದ ವಾಸುದೇವರು ಮನೆಯ ಈಶಾನ್ಯ ದಿಕ್ಕಿನಲ್ಲಿಯೇ ದಂಡದಿಂದ ತೀರ್ಥವನ್ನು ನಿರ್ಮಿಸಿ ಪರಶುರಾಮ ನಿರ್ಮಿಸಿದ ನಾಲ್ಕು ತೀರ್ಥಗಳಲ್ಲಿ ಮಿಂದ ಫಲವು ಈ ತೀರ್ಥಗಳಲ್ಲಿ ಮೀಯುವುದರಿಂದ ಬರುವುದರೆಂದು ತೋರಿಸಿದರು. ಇದು ವಾಸುದೇವನಿಂದ ನಿರ್ಮಿತವಾದ್ದರಿಂದ ವಾಸುದೇವ ತೀರ್ಥವೆಂದು ಪ್ರಸಿದ್ಧಿಯಾಗಿದೆ.
ಹುಣಸೆ ಬೀಜ ಕೊಟ್ಟು ಸಾಲ ತೀರಿಸಿದಂಥ ಸ್ಥಳ. ಜಗದ್ಗುರು ಶ್ರೀ ಮಧ್ವಾಚಾರ್ಯರು ವಾಸುದೇವನಾಗಿದ್ದಾಗ ನಡೆದ ಘಟನೆ. ಒಂದು ಮಧ್ಯಾಹ್ನ ವಾಸುದೇವ ಆಟ ಆಡಿ ಊಟಕ್ಕೆ ಆಗಮಿಸಿದಾಗ ಹಿತ್ತಲಿನಲ್ಲಿ ತಂದೆಯು ಚಿಂತಾಕ್ರಾಂತರಾಗಿದ್ದನ್ನು ಕಂಡರು. ಎದುರಿನಲ್ಲಿ ಎತ್ತಿಗಾಗಿ ಸಾಲ ಕೊಟ್ಟ ಕಕ್ಕರ ಶೆಟ್ಟಿಯು ಸಾಲದ ಹಣ ತೀರಿಸದೆ ಭೋಜನ ಮಾಡಲು ಬಿಡೆನು ಎಂದು ಹಠ ಹಿಡಿದು ನಿಂತಿದ್ದ. ವಾಸುದೇವರು ತಂದೆಯಿಂದ ಪರಿಸ್ಥಿತಿಯನ್ನು ತಿಳಿದು ಕೂಡಲೇ ಅಲ್ಲಿ ಬಿದ್ದಿದ್ದ ಕೆಲವು ಹುಣಸೆ ಬೀಜಗಳನ್ನು ಕೋಮಲವಾದ ತನ್ನ ಪುಟ್ಟ ಕೈಗಳಿಂದ ಎತ್ತಿ ನಗುತ್ತಾ ಕಕ್ಕರ ಶೆಟ್ಟಿಯ ಕೈಗೆ ಹಾಕಿದ. ಬಲು ಆಶ್ಚರ್ಯ. ಹಠ ಹಿಡಿದು ನಿಂತಿದ್ದ ಶೆಟ್ಟಿಯು ಆ ಬೀಜಗಳನ್ನು ಪಡೆದು ಹೊರಟೇ ಹೋದ. ಮುಂದೆ ನಡೆಯಲಾಗದ ಹಣ ದೊರೆತು ಶೆಟ್ಟಿಗೆ ನೀಡಲು ಮುಂದಾದರು. ಭಟ್ಟರೆ, ನಿಮ್ಮ ಮಗ ಅಂದೇ ನನ್ನ ಸಾಲವನ್ನು ತೀರಿಸಿಯಾಗಿದೆ ಎಂದು ನುಡಿದ. ಹೌದು, ವಾಸುದೇವನು ಆ ಶೆಟ್ಟಿಗೆ ನೀಡಿದ ಕೇವಲ ಹುಣಸೆ ಬೀಜವಲ್ಲ, ಮೋಕ್ಷದ ಬೀಜ. ಆದ್ದರಿಂದ ಜ್ಞಾನ, ಶಕ್ತಿ, ವೈರಾಗ್ಯವೆಂಬ ಬಿಸಿಲು ಹೂ ಬಿಡಲು ಪ್ರಾರಂಭಿಸಿತು. ಆ ಹುಣಸೆ ಬೀಜ ನೀಡಿದ ಸ್ಥಳ ಇದೆಂದು ಪ್ರಸಿದ್ಧಿ. ಅದಕ್ಕೆ ಸಾಕ್ಷಿಯಾಗಿರುವಂತಿದೆ ಈ ಹುಣಸೆ ಮರ. ಅದೇ ರೀತಿ ಇದೊಂದು ಕಾರಣಿಕದ ಜಾಗ. ಒಣಕೋಲು ಚಿಗುರಿತು. ಉಪನೀತನಾದ ವಾಸುದೇವ ದಂಡಪಾಣಿಯಾಗಿ ಓಡಾಡುತ್ತಿದ್ದ. ತಂದೆ ಮಧ್ವಗೇರರು ಅದೇಕೆ ಎಂದು ಪ್ರಶ್ನಿಸಿದರು. ನಾನು ವೈಷ್ಣವ ಮತವನ್ನು ಪ್ರತಿಷ್ಠಾಪಿಸುವೆ ಎಂದು ಉತ್ತರಿಸಿದ ಬಾಲಕ. ತಂದೆ ನಗುತ್ತಾ ನುಡಿದರು, ನಿನ್ನ ಕೈಯಲ್ಲಿಯ ಒಣಕೋಲು ಚಿಗುರಿದಾಗ ಮಾತ್ರ ಅದು ಸಾಧ್ಯ. ತಕ್ಷಣವೇ ವಾಸುದೇವ ಕೋಲನ್ನು ಮನೆಯ ಹಿತ್ತಲಲ್ಲಿ ನೆಟ್ಟು ನೀರುಣಿಸಿ ಪೋಷಿಸಿದ. ಕೋಲು ಚಿಗುರಿ ಮರವಾಗಿ ಬೆಳೆಯಿತು. ಅದೇ ಮರವನ್ನು ನೀವಿಲ್ಲಿ ಕಾಣುತ್ತಿದ್ದೀರಿ. ನೀವೆಲ್ಲ ನೋಡಿದರೆ ಮಧ್ವಾಚಾರ್ಯರು ಹುಟ್ಟಿ ಬೆಳೆದಂಥ ಜಾಗ, ಅಥವಾ ಅವರು ಅಂದಿನ ಕಾಲದಲ್ಲಿ ಹಾಲು ಮೊಸರಿಟ್ಟಂಥ ಜಾಗ, ಅಥವಾ ಅವರು ಬೆಳೆಸಿದಂಥ ಒಣಕಡ್ಡಿ ಮರವಾಗಿ ಬೆಳೆದು ನಿಂತ ಜಾಗ, ಇದೆಲ್ಲ ನಮ್ಮ ಪಾಜಕ ಕ್ಷೇತ್ರದಲ್ಲಿದೆ. ಬನ್ನಿ, ನೀವೆಲ್ಲರೂ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ ಮಧ್ವಾಚಾರ್ಯರು ಹುಟ್ಟಿ ಬೆಳೆದಂಥ ಈ ಜಾಗವನ್ನು ನೋಡಿ ಅಂತ ಕೇಳಿಕೊಳ್ತಾ ನನ್ನ ವಿಡಿಯೋನ ಮುಗಿಸಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.